ಹಾಗೂ ಸ್ವಾಮಿಗೆ ಮೂರ್ ಜನಕ್ಕೂ ನಾವು ಮಂಪರು ಪರೀಕ್ಷೆ ಮಾಡಿಸ್ಬೇಕು ಸುಧಾಕರ್ ನಿನ್ಗೆ ನೇರವಾಗಿ ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ ನಿನ್ನೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತ ಮಂಚೇನಳ್ಳಿ ತಾಲೂಕಿನ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಕನಗಾನ್ಕೊಪ್ಪ ಗ್ರಾಮದಲ್ಲಿ ಒಬ್ಬ ಸಕಲೇಶ್ ಅನ್ನೋ ಒಬ್ಬ ಗೂಂಡ ಸುಧಾಕರ್ ಒಬ್ಬ ಶಿಷ್ಯ ಆತ ಏನು ಮಾಡ್ತಾನೆ ಅಂದರೆ ಒಬ್ಬ ರೈತನಿಗೆ ಗುಂಡಾಟನ್ನು ಕಾಲಿಗೆ ಅಂತ ಕೆಲಸ ಮಾಡ್ತಾನೆ ಹಾಗಾಗಿ ಎಲ್ಲ ರೈತ ವರ್ಗದವರು ಎಲ್ಲ ಕಾರ್ಯಕರ್ತರು ಕೂಡ ಇವಾಗ ಒಗ್ಗಟ್ಟಿನಲ್ಲಿ ಸೇರಿ ಈತನ ಸಕಲೇಶ್ ವಿರುದ್ಧ ಹಾಗೂ ಸಂಸದರ ವಿರುದ್ಧ ನಾವು ಪ್ರತಿಭಟನೆ ಮಾಡೋಕ್ಕೆ ಬಂದಿದ್ದೀವಿ ಏನಾಗುತ್ತೆ ಅಂತಂದರೆ ಇದು ನಡೆಯೋಕ್ಕೂ ಒಂದು ಕಾರಣ ಇದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈಗ ಈಗಿರ್ತಕ್ಕಂಥ ನಾಲಾಯಕ್ ಸುಧಾಕರ ಆಗ್ಲೇ ಈಗ ಈಗಿರ್ತಕ್ಕಂಥ ಸಂಸದ ಸುಧಾಕರ ಆಗಲೇ ಏನು ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಬಂದು ಉಷಾ ನಂದಿನಿ ಅನ್ನೋ ಹೆಸರಲ್ಲಿ ಆಗ ಅವರು ಶಾಸಕರಾಗಿರ್ತಾರೆ ಸಚಿವರಾಗಿರ್ತಾರೆ ಹಾಗೂ ಉಸ್ತುವಾರಿ ಸಚಿವರಾಗಿರ್ತಾರೆ ಹಾಗೂ ಅವ್ರದ್ದೇ ಆಗಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಇರ್ತದೆ ಅಂಥ ಸಂದರ್ಭದಲ್ಲಿ ಈತ ಏನು ಲೂಟಿ ಹೊಡೆದ್ನೋ ಇಲ್ಲ ಲಂಚ ತಗೊಂಡ್ನೋ ಇಲ್ಲ ಏನು ಮಾಡಿದ್ನೋ ಗೊತ್ತಿಲ್ಲ ಲೂಟಿ ಸುಧಾಕರ ಏನು ಮಾಡ್ತಾನೆ ಉಷಾ ನಂದಿನಿ ಅನ್ನೋ ಹೆಸರಲ್ಲಿ ಈತ ಕಲ್ಲು ಗಣಿಕಾರಿಕ್ಕೆ ಬಿಲ್ಡಿಂಗ್ ಸ್ಟೋನ್ ಅಂತೇಳಿ ಅನುಮತಿ ತಗೊತಾನೆ ಆ ತಗೊಂಡಾದ ನಂತರ ಈತ ನಿನ್ನೆ ಘಟನೆ ನಡೆದಿದ್ದಾಗ ತಕ್ಷಣ ಐದು ನಿಮಿಷ ಇಲ್ಲ ತಕ್ಷಣ ಹೋಗಿ ತತಾ ತರಾತುರಿಯಾಗಿ ಈತ ಪ್ರೆಸ್ಮೀಟ್ ಮಾಡ್ತಾನೆ ಏನು ಮಾಡ್ತಾರೆ ಈತ ಹತ್ತು ವರ್ಷದಿಂದ ನಾನು ಅನುಮತಿ ಕೊಟ್ಟಿರ್ಲಿಲ್ಲ ಹತ್ತು ವರ್ಷದಿಂದ ನಾನು ಎಂಥ ಎಂಥ ಒತ್ತಡಗಳು ಬಂದಿತ್ತು ಅಂಥ ಒತ್ತಡಗಳು ಬಂದಾಗೂ ಕೂಡ ನಾನು ಮಣೀಲಿಲ್ಲ ಹತ್ತು ವರ್ಷದಿಂದ ಮಣೀಲಿಲ್ಲ ನಾನು ನಾನು ಇದಕ್ಕೆ ಅನುಮತಿ ಕೊಡಲಿಲ್ಲ ಈಗಿರೋಂಥ ಶಾಸಕರು ಅನುಮತಿ ಕೊಟ್ಟಿದ್ದಾರೆ ಎಷ್ಟು ಲಂಚ ತಗೊಂಡರೋ ಗೊತ್ತಿಲ್ಲ ಈ ಈಗಿರೋ ಶಾಸಕರು ಶಾಸಕ ಸರ್ ಅಂತ ಕೇಳ್ತಾರೆ ನೀವು ಸರ್ಕಾರ ನಿಮ್ಮ ಸರ್ಕಾರ ನಿಮ್ಮ ಬಿ ಜೆ ಪಿ ಸರ್ಕಾರ ನೀವು ಶಾಸಕರಾಗಿದ್ದಾಗ ನೀವು ಸಚಿವರಾಗಿದ್ದಾಗ ನೀವು ಉಸ್ತುವಾರಿ ಸಚಿವರಾಗಿದ್ದಾಗ ನೀನೇ ಅಲ್ವಾ ಸ್ವಾಮಿ ಇದನ್ನು ಲೈಸೆನ್ಸ್ ನಂಬರ್ ಇನ್ನೂರ ಬಿಲ್ಡಿಂಗ್ ಸ್ಟೋನು ಉಷಾ ನಂದಿನಿಯನ್ನ ಹೆಸರಿಗೆ ಮಾಡಿರ್ತಕ್ಕಂಥದ್ದು ಇವ್ರು ಯಾರು ಅಂತ ಕೇಳಬೇಕು ಇವ್ರು ಯಾರು ಅಂತಂದ್ರೆ ಮಾಜಿ ಎಮ್ ಎಲ್ ಸಿ ಈತ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ವರ್ಷದ ಹಿಂದೆ ಶಾಸಕನಾಗಿರ್ತಾನೆ ತದನಂತರ ಎಮ್ ಎಲ್ ಸಿ ಆಗಿರ್ತಾನೆ ಈತನಕ್ಕೂ ಈತನಿಗೂ ಬಾಂಡಿಂಗ್ ಜಾಸ್ತಿ ನಾರಾಯಣ ಸ್ವಾಮಿಗೆ ಈ ನಾರಾಯಣ ಸ್ವಾಮಿಯ ಸ್ವಾಮಿ ಇದನ್ನಲ್ಲ ಈ ನಾರಾಯಣ ಸ್ವಾಮಿನ ಬಂದು ಬಂದು ಈತ ಯಾರು ಸಕಲೇಶ್ ಅನ್ನವರು ಈ ರೀತಿಯಲ್ಲಿ ಲೂಟಿ ಹೊಡೆದು ಲಂಚ ತಗೊಂಡು ಆತ ಸ ಇದ್ದ ಸಂದರ್ಭದಲ್ಲಿ ನೀನು ಸ ಪರ್ಮಿಷನ್ ಕೊಟ್ಟು ನಾವು ನಾವು ಕೊಟ್ಟಿಲ್ಲ ನಾವು ರಸ್ತೆಗೆ ನಾವು ಕೊಟ್ಟಿಲ್ಲ ತಾಲೂಕು ಆಡಳಿತ ಅದನ್ನು ಕೊಟ್ಟಿದ್ದೆ ಅದಕ್ಕೆ ಸಂಬಂಧ ಇಲ್ಲ ನಮ್ಮ ಶಾಸಕರ ಮೇಲೆ ಈತ ಗೂಬೆ ಕೂರಿಸ ಅಂತ ಕೆಲಸ ಮಾಡ್ತಾ ಇದ್ದೀನಿ ಇದೇ ಸುಧಾಕರ್ ನೇರವಾಗಿ ಎಚ್ಚರಿಕೆ ಕೊಡೋಕೆ ಬಯಸ್ತೀನಿ ಸುಧಾಕರ್ ನಾಲಯಕ್ ಸುಧಾಕರ್ ನಿನಗೆ ನೇರವಾಗಿ ಎಚ್ಚರಿಕೆ ಕೊಡೋಕ್ಕೆ ಬಯಸ್ತೀನಿ ನೀನು ನನ್ನ ಶಾಸಕರ ಬಗ್ಗೆ ಹೇಳಿಕೆ ಕೊಟ್ಟಿದೆಯಲ್ಲ ನಾನು ನಿನಗೆ ಎರಡು ಪ್ರಶ್ನೆ ಕೇಳ್ತೀನಿ ನೀನು ನಿನ್ನ ಅಕ್ರಮ ಸಂತಾನ ಇದೆಯಲ್ಲ ಗಣಿಗರೆ ಅಕ್ರಮ ಸಂತಾನ ಏನು ಈ ಸಕ್ಲೇಶ ಇದಾನೆ ಈತನಿಗೆ ನಿನಗೆ ಹಾಗೂ ನಾರಾಯಣ ಸ್ವಾಮಿಗೆ ಮೂರ್ ನಾವು ಮಂಪರು ಪರೀಕ್ಷೆ ಮಾಡಿಸ್ಬೇಕು ಏನಾದರೂ ನಿನಗೆ ತಾಕತ್ತಿದ್ರೆ ನಿನಗೆ ಮಂಪರು ಪರೀಕ್ಷೆಗೆ ನೀನು ಒಪ್ಕೋಬೇಕು ನೀನು ಒಪ್ಕೊಬೇಕು ಆಗ ನಿನ್ನ ಚೇಳ ಇದನಲ್ಲ ನಾರಾಯಣ ಸ್ವಾಮಿ ಎಮ್ ಎಲ್ ಸಿ ಅದನ್ನು ಒಪ್ಕೊಬೇಕು ಆಮೇಲೆ ನಿನ್ನ ಅಕ್ರಮ ಸಂತಾನ ಗಣಿ ಅಕ್ರಮ ಸಂತಾನ ಯಾರೇಳು ಈತ ಚೇಳ ನಿನ್ನ ಇದನಲ್ಲ ಸಕ್ಲೇಶ ಈತನನ್ನು ಮೂರು ಜನ ನಾವು ಮಂಪುರ ಪರೀಕ್ಷೆಗೆ ಒಳಪಡಿಸಿದ್ರೆ ಇದರ ನಿಜಾಂಶ ಗೊತ್ತಾಗುತ್ತೆ ಏನಪ್ಪಾ ಇದರ ನಿಜಾಂಶ ಗೊತ್ತಾಗುತ್ತೆ ಇವರು ಅಕ್ರಮವಾಗಿ ಲಂಚ ಹೊಡೆದು ದುಡ್ಡು ಹೊಡೆದು ಈ ಮೂರ್ ನೋಡಿ ಇಲ್ಲಿ ದೊಡ್ಡ ಕಳ್ಳ ಆಯ್ತಾ ಈತ ಸುಧಾಕರ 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 ಚಂಡಾರ ಶಿಷ್ಯ ಬಂದು ಈ ಸ್ವಾಮಿ ನಾರಾಯಣ ಸ್ವಾಮಿ ಶಿಷ್ಯ ಬಂದು ಈತ ಸಕಲೇಶ ಇವ್ರ ಮೂರು ಜನ ಒಂದು ಒಗ್ಗಟ್ಟಿದೆ ಇವ್ರ ಮೂರು ಜನ ಏನು ಮಾಡಲ್ಲ ಅದಕ್ಕೆ ನಾನು ಹೇಳಿದ್ದು ಈತನ ಯಾಕೆ ನನ್ನ ಅಕ್ರಮ ಸಂತಾನ ಅಂತ ಅಂತಂದ್ರೆ ಈತನ ಗಣಿಗಾರಿಕೆಗಳಿದಾವಲ್ಲ ಸುಧಾಕರ್ದು ಆ ಗಣಿ ಆ ಗಣಿಗಾರಿಕೆಗಳ ಅಕ್ರಮ ಸಂತಾನ ಈತ ನೀನೇನೋ ಸಾಚಾ ಅಂತ ಹೇಳ್ತಿದ್ಯಾಲ ಸುಧಾಕರ ನಮ್ಮ ಶಾಸಕರ ಬಗ್ಗೆ ಟೀಕಾ ಮಾಡ್ತೀಯಲ್ಲ ನಾನು ಪೊಲೀಸ್ ಅಧಿಕಾರಿ ಪುರುಷ್ ವರಿಷ್ಠ ಅಧಿಕಾರಿಗಳಾಗ ಚೌಕ್ಯ ಸಾಹೇಬ್ರಿಗೆ ಮನವಿ ಮಾಡ್ತಾನೆ ಈತ ಯಾರು ಈ ಕಳ್ಳ ಇದನ್ನ ಚಂಡಾಲ್ ಶಿಷ್ಯ ಸಕ್ಲೇಶ್ ಅಂತ ಈ ಸಕ್ಲೇಶ್ ಕಾಲ್ ಡೀಟೇಲ್ಸ್ ತೆಗೆಸಿದ್ರೆ ಎಪ್ಪತ್ತು ಪರ್ಸೆಂಟ್ ಶೇಕಡವಾರು ಎಪ್ಪತ್ತು ಪರ್ಸೆಂಟು ಈ ಗುಂಡಾ ಸುಧಾಕರ್ ಹತ್ರ ಮಾತಾಡಿದ್ದೇನೆ ಈ ಶಿಷ್ಯ ಇದರಲ್ಲೇ ಗೊತ್ತಾಗುತ್ತೆ ಚಂಡಾಲ್ ಶಿಷ್ಯ ಅಂತ ಅದಕ್ಕೆ ನಾನು ಹೇಳಿಸ್ತೀನಿ ಸುಧಾಕರ ನೀನು ನಿಯತ್ ನೀನೇನು ತಪ್ಪು ಮಾಡಿಲ್ಲ ನೀನು ಸಡಾ ತರಾತುರಿಯಾಗಿ ಈತ ಏನು ಮಾಡ್ತಾನೆ ಇನ್ನೊಂದೇನ್ ಮಾಡ್ತಾನೆ ಈತನಿಗೆ ಕಲ್ಲೇ ಬಿದ್ದಿಲ್ಲ ಈ ಟೊಮೊಟೊ ಸಾಸ್ ಬರ್ತದಲ್ಲ ಇಸ್ಕೊಂಬಿಟ್ಟ ಈಸ್ಕೊಂಬಿಟ್ಟು ಅಯ್ಯೋ ನನ್ನ ಹೊಡೆದಿತಿ ಅಂದ್ಬಿಟ್ಟು ಗುಂಡೆಟ್ಟು ಹೊಡೆದ್ಬಿಟ್ಟ ಪಾಪ ರೈತನಿಗೆ ಅವರಿಗೆ ಈಗ ನಿನ್ನನ್ನು ನೋಡಿಕೊಂಡು ನಿನ್ನ ಬೆಂಬಲಿಗರು ಇವರು ಈ ಥರ ಮಾಡ್ತಾ ಇದ್ದಾರಲ್ಲ ನಾನು ಶಾಸಕರ ಪ್ರದೀಪ್ ಈಶ್ವರ್ ಅವರ ಅಪ್ಪಟ ಬೆಂಬಲಿಗನಾಗಿ ಅವರ ಶಿಷ್ಯನಾಗಿ ಹೇಳಿಕ್ಕೆ ಬಯಸ್ತೇನೆ ಏನಾದರೂ ಇದೇ ರೀತಿ ಬಾಲ ಬಿಚ್ಚಿದ್ರೆ ಎಡೆ ಮುರಿ ಕಟ್ಟಿ ಪೊಲೀಸ್ ಅವರು ಇದೇ ತರ ಶಿಕ್ಷಣ ಒಳಪಡಿಸ್ತಾರೆ ನಾವಂತೂ ಬಿಡೋದಿಲ್ಲ ನನ್ನ ಶಾಸಕರ ಬಗ್ಗೆ ಮಾತಾಡೋದಕ್ಕೆ ನನಗೆ ತುಂಬ ನೋವಾಗಿದೆ ನಾನು ಅದೇ ಹೇಳಿ ಬಯಸ್ತಾ ಇದ್ದೀನಿ ದಿನಗಳಲ್ಲಿ ಇದೇ ರೀತಿಯನ್ನು ನೀನು ಮಾಡಿದ್ರೆ ತಕ್ಕ ಉತ್ತರ ಯುವ ಕಾಂಗ್ರೆಸ್ ನಿನಗೆ ಕೊಡೋದಕ್ಕೆ ನಾವು ರೆಡಿಯಾಗಿದ್ದೇವೆ ಅನ್ನೋದನ್ನ ತನಗೆ ನೇರವಾಗಿ ಹೇಳಕ್ ಬಯಸ್ತೀನಿ